ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ಪುಟ್ಟ ವ್ಲಾಗ್ಗೆ welcome back ಅಂತ ಹೇಳ್ತಾ, ಇದು ತುಂಬ ಪುಟ್ಟ ವ್ಲಾಗು, ಆದರೂ ಕೂಡ ವ್ಲಾಗ್ನ ಸ್ಟಾಪ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಮಕ್ಕಳೆಲ್ಲ ಹೋಗಿದ್ದರು, ಮನೆ ಕೆಲಸ ಎಲ್ಲ ಮಾಡಿ ಸುಮ್ಮನೆ ಒಂದು 5-10 ನಿಮಿಷ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಕೂತ್ಕೊಂಡೆ. ಅಷ್ಟರಲ್ಲಿ ಮಗಳು ಕೂಡ ಬಂದಳು. ಕೆಲಸ ಮುಗಿಯೋದು ಹೆಂಗೆ ಆದರೂ 12:30 ಆಗೇ ಹೋಗ್ಬಿಡುತ್ತೆ. ಅದ ತಕ್ಷಣವೇ ಮಗಳು ಬಂದೇ ಬಿಡ್ತಾಳೆ. ಬಂದಾದಮೇಲೆ ಕೂತ್ಕೊಂಡು ಮಾಡೋ ಕೆಲಸ ಯಾವುದಾದ್ರೂ ಇದ್ದರೆ ಮಾಡ್ಕೊಂಡು ಕೂತ್ಕೊತೀನಿ ಅವಳ ಜೊತೆ. ಅವಳನ್ನ ಸ್ವಲ್ಪ ಇದು ಮಾಡಬೇಕು, ಮಲ್ಕೊಳ್ಳೋದು ಇಲ್ಲ ಇವಳು ಈ ಕಡೆ, ಆ ಥರ ಮಾಡಿಬಿಡ್ತಾಳೆ ಅಂತ ಅಂದ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅವಳು ನಾನು ಮಡ್ಚಿಡ್ತೀನಿ ಅಂದ್ಬಿಟ್ಟು ಮಡ್ಚಿಡ್ತಿದ್ದಾಳೆ. ಮಕ್ಕಳು ಏನು ಕೆಲಸ ಮಾಡ್ತಾರೆ ಅದನ್ನು ಮಾಡೋಕ್ಕೆ ಬಿಟ್ಬಿಡ್ಬೇಕಂತೆ. ಸೊ ನಾನು ದೊಡ್ಡ ಮಗನ ವಿಷಯದಲ್ಲಿ ಮಾಡಿದ ತಪ್ಪದು, ಅದು ಮಾಡಬೇಡ ಇದು ಮಾಡಬೇಡ ಅಂತ ಕಂಟ್ರೋಲ್ ಮಾಡ್ತಾಯಿದ್ದೆ. ಬಟ್ ಅವ್ರು ಏನು ಮಾಡ್ತಾರೆ ಅದನ್ನು ಮಾಡೋಕ್ಕೆ ಬಿಟ್ಬಿಡ್ಬೇಕಂತೆ, ಆವಾಗ ಕೆಲಸನ ಚೆನ್ನಾಗಿ ಕಲಿತಾರಂತೆ. ಅದಕ್ಕೋಸ್ಕರ ಬಟ್ಟೆ ಇದ್ದಿದ್ದೆಲ್ಲ ಅವಾಗಿಂದ ಅವಾಗೇ ಮಡ್ಚ್ಕೊಬಿಡೋಣ ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ. ಸೊ ಎಲ್ಲ ಅವಾಗಿಂದ ಅವಾಗೆ ಮಡ್ಚ್ಕೊಂಡು ನೆಕ್ಸ್ಟ್ ಏನಿಲ್ಲ, ಅಡುಗೆ ಏನೂ ಮಾಡೋದಿರಲಿಲ್ಲ. ಸೊ ಸ್ವಲ್ಪ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು, ಮಾಡೋಣ ಅಂತ ಬಂದೆ. ಅವಳು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಮತ್ತೆ ಅಡುಗೆ ಮನೆಗೆ ಸೇರ್ಕೊಬಿಟ್ರೆ ನನಗೆ ಹೊರಗಡೆ ಸೌಂಡ್ ಏನೂ ಗೊತ್ತೇ ಆಗಲ್ಲ. ಹಾಡು ಹಾಕ್ಕೊಂಡು ಕೆಲಸ ಮಾಡ್ಕೊಂಡಿರ್ತೀನಿ. ಅವಳು ಬರೋದು ಹೋಗೋದು ವ್ಯಾನು ಏನೂ ಗೊತ್ತಾಗಲ್ಲ ಅಂದ್ಬಿಟ್ಟು ಅವಳು ಕರ್ಕೊಂಬಂದಾದಮೇಲೆ ಅವಳಿಗೆ ಏನಾದ್ರು ತಿನ್ನೋಕೆ ಕೊಟ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಮಕ್ಕಳು ಹೋದಾಗ ಸ್ವಲ್ಪ ಸ್ವಲ್ಪ ತೆಗೆದು ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತೀನಿ ಅಷ್ಟೇ, ಅದಾದಮೇಲೆ ಏನೂ ಮಾಡಿರಲ್ಲ, ಹೊರಗಡೆ ಕೆಲಸನೇ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ಪ್ರೌಟ್ಸು ಅದು ಇದು ಎಲ್ಲ ಮೇಲ್ಮೇಲೆ ಇತ್ತು. ನೀರು ಕುಡ್ದಿಲ್ಲ, ಲಿಟ್ರಲಿ ನಾನು ನೀರು ಕುಡ್ದಿಲ್ಲ. ಅದು ಒಂದೇ ನನಗೆ ಪ್ರಾಬ್ಲಮ್ ಆಗ್ತಾ ಇರೋದು, ನೀರು ಕುಡಿಯೋದನ್ನೇ ಮರಿತಿದ್ದೀನಿ. ಮನೇಲಿದ್ದರೆ ಹಾಗೆ ಅನಿಸುತ್ತೆ, ನೀರು ಕುಡಿಯೋದೇ ಮರ್ತ್ಬಿಡ್ತೀವಿ. ಅದೇ ಹೊರಗಡೆ ಇದ್ದರೆ ಇಷ್ಟು ಲೀಟ್ರ್ ನೀರಂತ ತೊಗೊಂಡೋಗಿರೋ ನೀರು ಹಂಗೆ ತೊಗೊಂಡೋಗ್ತೀವಲ್ಲ ಅಂದ್ಬಿಟ್ಟು ಆದ್ರೂ ಕುಡಿತೀವಿ. ಸೊ ಮನೇಲಿದ್ದರೆ ಇದೊಂದು ಪ್ರಾಬ್ಲಮ್ಮು. ನಿಮಗೂ ಏನು ಅನಿಸುತ್ತೆ ಇದು ಅಂತ ಅನ್ನೋದನ್ನ ಹೇಳಿ. ಸೊ ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಮಾಡ್ಕೊತಾ ಆಮೇಲೆ ನೋಡ್ತಾ ಇದ್ದೀನಿ, ಅಪ್ಪ ಮಗಳು ಮೊನ್ನೆ ಅಡುಗೆ ಮನೆಗೆ ಬಂದಿದ್ದರು. ಏನೋ ಡಬ್ ಅಂತ ಬಿದ್ದಂಗೆ ಆಯಿತು. ಸೊ ನಾನು ನನ್ನ ಮಗನ ಓದಿಸ್ತಾ ಇದ್ದೆ, ಏನೋ ಬೀಳ್ಸಿದ್ದಾರೆ ಅಂತ ಅಂದ್ಬಿಟ್ಟು ನೋಡಿದ್ರೆ ಇವಾಗ ನೋಡಿ ನಾನೀಗ ಒರೆಸ್ತಾ ಒರೆಸ್ತಾ ನೋಡಿರೋದು ಹೆಂಗೆ ಮಾಡಿದ್ದಾರೆ. ಇದು ನಿಯರ್ಲಿ ಒಂದು 2-2.5 ವರ್ಷದಿಂದ ಇತ್ತು. ಅಲ್ಲಿ ಉಪ್ಪನ್ನ ಇಟ್ಟಿದ್ದೀನಲ್ಲ ಡಬ್ಬ, ಸೊ ಆ ಡಬ್ಬದಲ್ಲಿ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಬಟ್ ಇವಳು ಎತ್ತಾಕ್ಬಿಟ್ಟು ಫುಲ್ ಕಂಪ್ಲೀಟ್ ಮೇಲ್ಗಡೆ ಚಿಪ್ ಥರ ಎದ್ಬಿಟ್ಟಿದೆ.
ಆ ಥರ ಇದು ಮಾಡಿಬಿಟ್ಟು ಯಾವಾಗ ಸಂಡೇ, ಇವತ್ತು ಯಾವಾರ ಫ್ರೈಡೇ, ನಾನು ನೋಡಿದ್ದು ನಿನ್ನೆ ಅಂದರೆ ಥರ್ಸ್ಡೇ. ಸಂಡೇಯಿಂದ ಒಬ್ಬರು ಹೇಳಿಲ್ಲ. ನಾನು ಉಪ್ಪು ಆ್ಯಕ್ಚುಲಿ ನಾನು ಪುಡಿ ಉಪ್ಪನ್ನು ನಾನು ಬೇರೆ ಕಡೆ ಇಟ್ಟಿರ್ತೀನಿ, ಇದರಲ್ಲಿ ಬಂದು ಅರಳುಪ್ಪು ಮತ್ತು ಬೆಲ್ಲ ಹಾಕಿ ಇಟ್ಟಿರ್ತೀನಿ. ಸೊ ಆಮೇಲೆ ನೋಡಿದ್ರೆ ಈ ಥರ ಮಾಡಿಟ್ಟಿದ್ದಾರೆ ಅಪ್ಪ ಮಗಳು ಸೇರಿಕೊಂಡು. ನನ್ನ ಮಗಳಂತೂ ಎಷ್ಟು ತೀಟೆ ಆಗಿದ್ದಾಳೆ ಅಂತ ಅಂದರೆ ಸಿಕ್ಕಾಬಟ್ಟೆ ಎಲ್ಲ ಮಾಡೋಕ್ಕೆ ಬಿಡ್ತೀವಿ. ಅಂದರೆ ಅವರಿಬ್ಬರು ಎಲ್ಲಾದರೂ ಹೋಗಿದ್ದಾರೆ ಅಪ್ಪ ಮಗಳು ಅಂದರೆ ಏನಾದ್ರು ಮಾಡಿ ಬಂದೇ ಬರ್ತಾರೆ ಅಂತ. ಸೊ ನೋಡಿ ಕೇಳ್ತಾ ಇದ್ದೀನಿ ಏನಕ್ಕೆ ಆ ಥರ ಮಾಡಿದೆ ಅಂತ, ನಾನಲ್ಲ ಪಪ್ಪ ಮಾಡಿದ್ದು ಅಂತ ಹೇಳ್ತಿದ್ದಾಳೆ. ನೋಡಿ ಹೆಂಗೆ ಮಾಡಿಟ್ಟಿದ್ದಾಳೆ. 2 ವರ್ಷದಿಂದ ಇತ್ತು, ಏನು ಸಖತ್ತಾಗಿತ್ತು, ಒಂಥರ ಅಟ್ರಾಕ್ಟಿವ್ ಆಗಿತ್ತು ನಮ್ಮ ಕಿಚನ್ನಿಗೆ. ಹೆಂಗೆ ತೆಗ್ದಾಕ್ಬಿಟ್ಟಿದ್ದಾರೆ ಇಬ್ಬರೂ ಸೇರಿಕೊಂಡು. ಅಪ್ಪ ಮಾಡಿದ್ರೋ ಮಗಳು ಮಾಡಿದ್ಲೋ ಗೊತ್ತಿಲ್ಲ, ಬಟ್ ಇವಳು ಇದನ್ನ ಕೈಯಲ್ಲಿ ಇದ್ದಿದ್ದು ಮಾತ್ರ ನಾನು ನೋಡಿದ್ದೆ. ಅವ್ನಿಗೆ ಓದಿಸ್ತಾ ಇದ್ನಲ್ಲ, ಏನೋ ಮಾಡ್ಕೊಳಕ್ಕೆ ಅಂತ ಬಂದ್ಬಿಟ್ಟು ಹಿಂಗೆ ಈ ಥರ ಕೆಲಸ ಮಾಡಿದ್ದಾರೆ. ಸೊ ಆಮೇಲೆ ಕೇಳಿದ್ರೆ ಅಪ್ಪಂದು ಆನ್ಸರ್ ಇಲ್ಲ, ಮಗಳದ್ದು ಆನ್ಸರ್ ಇಲ್ಲ. ಬೇಜಾರಾಗ್ಬಿಡ್ತು ನನಗೆ, ಅಯ್ಯೋ ಅಂತ. ಬಟ್ ಇದೇ ಥರ ನೋಡೋಣ ಅಂತ ನೋಡಿದೆ, ಯಾವುದೂ ಸಿಗಲಿಲ್ಲ. ಈಗ ನನ್ನ ಮಗನ ಕರ್ಕೊಂಬರಕ್ಕೆ ಹೋಗಬೇಕು, ರೆಡಿ ಆಗಿಬಿಟ್ಟು ಬಂದು ಇವಳನ್ನ ರೆಡಿ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡಿ ಇಲ್ಲಿ ಕ್ಯಾಮ್ರಾ ಮುಂದೆ ಹೆಂಗೆ ಕುಣಿತಾ ಇದ್ದಾಳೆ. ಆಮೇಲೆ ಅವಳನ್ನೂ ಕೂಡ ರೆಡಿ ಮಾಡ್ಕೊಂಡು ಟ್ವಿನ್ನಿಂಗ್ ಅಂತ ಮಾಡ್ಕೊಳೋಣ, ನಾನು ನೀನು ಒಂದೇ ಥರ ಡ್ರೆಸ್ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಎಲ್ಲಿತ್ತೋ ಜೀನ್ಸ್ ಪ್ಯಾಂಟು ತೊಗೊಂಡು ಹುಡುಕೋ ಬಂದು ಕೊಡ್ತಾಳೆ, ಹಾಕು ಇದನ್ನ ನನಗೆ ಅಂತ. ಸೊ ಈ ಥರ ನಮ್ಮದು ಅಮ್ಮ ಮಗಳದು ರೆಡಿ ಆಗಿಬಿಟ್ಟು ಹಿಂಗೆಲ್ಲ ಮಾಡ್ತಾ ಇರ್ತೀವಿ. ವೀಡಿಯೋ ಮಾಡು ವೀಡಿಯೋ ಮಾಡು ಅಂತಾಳೆ, ವೀಡಿಯೋ ಮಾಡು ಅಂತ ಅನ್ನೋಕ್ಕೆ. ಸೊ ಹೆಣ್ಮಕ್ಳು ಎಷ್ಟು ಫಾಸ್ಟ್ ಇರ್ತಾರೆ ಅಂತ ನೋಡಿ. ಲವ್ you ಎಲ್ಲ ಮಾಡ್ತಿದ್ದಾಳೆ. ನಾನು ಈ ವಿಡಿಯೋ ಎಡಿಟ್ ಮಾಡೋಕ್ಕೆ ಬಂದಾಗಲೇ ನೋಡಿದ್ದು ಅದು ಲವ್ you ಮಾಡಿರೋದು ಎಲ್ಲನೂ. ಸೊ ಇದು ಮಣ್ಣಿನ ಪಾತ್ರೆಯಲ್ಲಿ ಇವತ್ತೊಂದು ಸ್ವಲ್ಪ ಮೊಸರನ್ನ ಹೆಪ್ಪಾಕಿ ನೋಡೋಣ, ಹೆಂಗೆ ಬರುತ್ತೆ ಅಂತ ನೋಡೋಣ ಅಂತ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಂದರೆ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಇಷ್ಟ ಆಗಿತ್ತು ನನ್ನ ಒಂದು ಪುಟ್ಟ ವ್ಲಾಗು. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಬಾಯ್.